Thunga Nagar ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಮಣಿಕಂಠ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು 38 ವಯಸ್ಸು, ಮೂಲತಃ ತಮಿಳುನಾಡವನು. ಬಟ್ ಅವರ ತಂದೆ ತಾಯಿನೇ ಇಲ್ಲಿ ಶಿವಮೊಗ್ಗಕ್ಕೆ ಬಂದು ಸೆಟ್ಲಾಗಿರ್ತಾರೆ. ಇವನು ಒಬ್ಬನೇ ಇರ್ತಾನೆ, ಮದುವೆ ಆಗಿರೋದಿಲ್ಲ. ಅವರ ತಂದೆ ತಾಯಿ ಕಟ್ಟಿರ್ತಕ್ಕಂಥ ಒಂದು ಮನೆಯಲ್ಲಿ ವಾಸವಾಗಿರ್ತಾನೆ. ಇವನು ಸ್ವಂತ ತಮ್ಮ ಸಂತು ಅಲಿಯಾಸ್ ಸಂತೋಷ್ ಅಂತ, ಒಂದು 35 ವಯಸ್ಸು. ಆತನಿಗೆ ಮದುವೆ ಆಗಿರುತ್ತೆ, ಬಟ್ ಹೆಂಡತಿ ಜೊತೆ ಇರೋದಿಲ್ಲ. ಏನೋ ಸ್ವಲ್ಪ ಮನಸ್ತಾಪ ಬಂದು ಆಕೆ ಬೇರೆ ಇರ್ತಾರೆ. ಸೊ ಅವನು ಕೂಡ ಇದೇ ಮನೆಯಲ್ಲೇ ಬಂದು ವಾಸವಾಗಿರ್ತಾನೆ. ಸೊ ಇವರಿಬ್ಬರು ಬೆಳಗ್ಗೆ ಕೆಲಸಕ್ಕೆ ಹೋಗೋದು, ಗಾರೆ ಕೆಲಸ ಮತ್ತು ಸಣ್ಣ ಪುಟ್ಟ ಲೇಬರ್ ಕೆಲಸನ ಮಾಡ್ತಾಯಿರ್ತಾರೆ ರೆಗ್ಯುಲರಾಗಿ. ಸಂಜೆ ಬರೋದು, ಮತ್ತು ಅಲ್ಲಿ ಪಕ್ಕದಲ್ಲೇ ಅವರ ಸಿಸ್ಟರ್ದೊಂದು ಮನೆ ಇರುತ್ತೆ, ಅಲ್ಲಿ ಊಟ ಮಾಡ್ಕೊಳ್ಳೋದು ಮತ್ತು ಇಲ್ಲಿ ಬಂದು ಮಲ್ಕೊಳ್ಳೋದು ಅನ್ನೋ ರೀತಿ ಮಾಡ್ತಾಯಿರ್ತಾರೆ. ಅವತ್ತು ರೀಸೆಂಟಾಗೇನು ಮರ್ಡ್ರ್ ಆಯಿತು, ಅಂದರೆ ಅದಕ್ಕೆ ಒಂದೊಂದೂವರೆ ತಿಂಗಳು ಮುಂಚಿತವಾಗಿ ಇಬ್ರಿಗೂ ಸ್ವಲ್ಪ ಮನಸ್ತಾಪ ಸೃಷ್ಟಿಯಾಗಿರುತ್ತೆ. ಇವನು ಅಣ್ಣ ಯಾರು ಡಿಸೀಸ್ಡ್ ಇರ್ತಾನೆ, ಅವನು ಈ ಮನೆ ನನಗೆ ಸೇರಿದ್ದು, ನೀನು ಈ ಮನೆಗೆ ಬರಬೇಡ, ಸೊ ಇಲ್ಲಿ ವಾಸವಾಗಿರಬೇಡ ನೀನು ಅಂತಂದು ಸ್ವಲ್ಪ ಆತನಿಗೆ ತಿಳಿಸ್ತಾ ಇರ್ತಾನೆ. ಸೊ ಈ ಒಂದು ವಿಚಾರದಲ್ಲಿ ಇಬ್ರಿಗೂ ಕೂಡ ಸ್ವಲ್ಪ ಮನಸ್ತಾಪ ಇರುತ್ತೆ. ಕೊಲೆ ಏನೋ ನಡೆದಿದೆ ಅವತ್ತಿನ ದಿನ ರಾತ್ರಿ ಕೂಡ ಇವರು ಊಟ ಮಾಡಿಕೊಂಡು ಮನೆಗೆ ಬಂದಾಗ ಇದೇ ವಿಚಾರವಾಗಿ ಗಲಾಟೆ ಮಾಡ್ಕೊಳ್ತಾರೆ. ಗಲಾಟೆ ಮಾಡ್ಕೊಂಡಿದ್ದ ತಕ್ಷಣವೇ ಈತ ಯಾರು ಆರೋಪಿ ಇದ್ದಾನೆ, ಸಂತು ಅಲಿಯಾಸ್ ಸಂತೋಷ್, ಆತ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಒಂದು ಕಲ್ಲನ್ನು, ಸೈಜ್ ಕಲ್ಲನ್ನು ತಗೊಂಡು ಆತನ ತಲೆ ಮೇಲೆ ಎತ್ತಾಕ್ತಾನೆ. ಮತ್ತು ಅಲ್ಲಿ ಒಂದು ಗುದ್ಲಿ ಇರುತ್ತೆ, ಇವ್ರು ಗಾರೆ ಕೆಲಸ ಮಾಡೋದ್ರಿಂದ ಒಂದು ಬಾಂಡ್ಲಿ ಮೇಲ್ಗಡೆ ಒಂದು ಗುದ್ಲಿ ಇಟ್ಟಿರ್ತಾರೆ. ಸೊ ಆ ಗುದ್ಲಿನೂ ತಗೊಂಡು ತಲೆಗೆ ಮತ್ತು ಕತ್ತಿಗೆ ಎಲ್ಲ ಹೊಡೆದು ಆತನ ಕೊಲೆ ಮಾಡಿರ್ತಾನೆ.
ಸರ್, ಮನೆಯೇ ಕಾರಣ ಸರ್ ಮರ್ಡ್ರ್.
ಮನೆಯಿಂದ ಹೊರಗಡೆ ಹೋಗುವಂತಂದು ಹೇಳೋದೇ ಮೇಯ್ನ್ ಕಾರಣ. ಸ್ವಂತ ಅಣ್ಣ ತಮ್ಮನೇ ಇವರು. ಸೊ ಆರೋಪಿನೂ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ. ವಿತಿನ್ 2 hours of the ಅಫೆನ್ಸನ್ನೇ ಆತನು ಕೂಡ ಅರೆಸ್ಟ್ ಮಾಡಿ ಅವನಿಗೂ ಕೂಡ ಜುಡಿಷಿಯಲ್ ಕಸ್ಟಡಿ ಆಗಿದೆ.